ಗೆಳೆಯರೇ, ನಮಸ್ಕಾರ. ನಾನು ನಿಮ್ಮ ಶುಭಾಕರ್. Kshamatha inventive ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಪದ್ಮಭೂಷಣ ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರು ನಟಿಸಿರುವ ಚಲನಚಿತ್ರಗಳ ವಿಶಿಷ್ಟ ದಾಖಲೆಯ ಮಾಹಿತಿಯನ್ನು ತಿಳಿಯೋಣ. ನೀವು ಇದೇ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಗೆಳೆಯರೇ, ಭಾರತೀಯ ಚಿತ್ರರಂಗದಲ್ಲೇ ವೈವಿಧ್ಯಮಯವಾದ, ಅಂದರೆ ಪೌರಾಣಿಕ, ಐತಿಹಾಸಿಕ, ಜಾನಪದ, ಸಾಮಾಜಿಕ, ಭಕ್ತಿ ಪ್ರಧಾನ ಹಾಗೂ ಜೇಮ್ಸ್ ಬಾಂಡ್ ಅಂತ ರೀತಿಯ ಹಲವಾರು ಪ್ರಕಾರಗಳ ಚಿತ್ರಗಳಲ್ಲಿ ನಟಿಸಿರುವ ಏಕೈಕ ನಟ ಎಂದರೆ ಅದು ನಮ್ಮ ಕರ್ನಾಟಕದ ಚಿತ್ರರಂಗದ ಧ್ರುವತಾರೆ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಎಂದರೆ ಅತಿಶಯೋಕ್ತಿಯಲ್ಲ. ಇಂಥ ಮಹಾನ್ ನಟನ ಚಿತ್ರಗಳು ಹಲವಾರು ದಾಖಲೆಗಳನ್ನು ಮಾಡಿರುವುದು ನಮಗೆಲ್ಲರಿಗೂ ಗೊತ್ತಿರುವ ವಿಚಾರಗಳಿವೆ. ಆದರೆ ಈಗ ಈ ವಿಡಿಯೋದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಚಿತ್ರಗಳು 1954ರಿಂದ 1994 ಈ 40 ವರ್ಷಗಳಲ್ಲಿ ಆಯಾ ವರ್ಷಗಳಲ್ಲಿ ಅತಿ ಹೆಚ್ಚು ಗಳಿಕೆ ಮಾಡಿದ ಡಾಕ್ಟರ್ ರಾಜ್ರವರ ಚಿತ್ರಗಳ ಬಗ್ಗೆ ಮಾಹಿತಿ ತಿಳಿಯೋಣ. ಈ ಮಧ್ಯೆ ನಿಮಗೆ ತಿಳಿಸಬೇಕಾಗಿರುವ ವಿಚಾರವೆಂದರೆ, 1994ರ ನಂತರ 6 ವರ್ಷಗಳ ಕಾಲ ಯಾವ ಚಿತ್ರವೂ ಬಿಡುಗಡೆಯಾಗಿರುವುದಿಲ್ಲ. 2000ದ ಸಮಯದಲ್ಲಿ ಶಬ್ದವೀಧಿ ಚಿತ್ರ ಮಾತ್ರ ಬಿಡುಗಡೆಯಾಗಿತ್ತು. ಅದು ಅವರ ಕೊನೆಯ ಚಿತ್ರ. ಪ್ರಥಮವಾಗಿ 1954ರಲ್ಲಿ ತೆರೆ ಕಂಡ ಕನ್ನಡ ಚಿತ್ರಗಳ ಪೈಕಿ ಬೇಡರ ಕಣ್ಣಪ್ಪ 1954ರ ವರ್ಷದ ಅತಿ ಹೆಚ್ಚು ಗಳಿಕೆ ಮಾಡಿದ ಚಿತ್ರವಾಗಿದೆ. ಅದೇ ರೀತಿ 1956ರಲ್ಲಿ ಭಕ್ತವಿಜಯ, 1959ರಲ್ಲಿ ಮಹಿಷಾಸುರ ಮರ್ದಿನಿ, 1960ರಲ್ಲಿ ರಣಧೀರ ಕಂಠೀರವ, 1961ರಲ್ಲಿ ಕಿತ್ತೂರು ಚೆನ್ನಮ್ಮ, 1963ರಲ್ಲಿ ವೀರಕೇಸರಿ, 1964ರಲ್ಲಿ ಚಂದವಳ್ಳಿಯ ತೋಟ, 65ರಲ್ಲಿ ಸತ್ಯ ಹರಿಶ್ಚಂದ್ರ, 1966ರಲ್ಲಿ ಮಂತ್ರಾಲಯ ಮಹಾತ್ಮೆ, 1968ರಲ್ಲಿ ಜೇಡರ ಬಲೆ, 1969ರಲ್ಲಿ ಮೇಯರ್ ಮುತ್ತಣ್ಣ, 1970 ಶ್ರೀಕೃಷ್ಣ ದೇವರಾಯ, 1971ರಲ್ಲಿ ಕಸ್ತೂರಿ ನಿವಾಸ, 1972 ಬಂಗಾರದ ಮನುಷ್ಯ, 1973ರಲ್ಲಿ ಗಂಧದ ಗುಡಿ, 1974ರಲ್ಲಿ ಸಂಪತ್ತಿಗೆ ಸವಾಲ್, 1975ರಲ್ಲಿ ಮಯೂರ, 1976ರಲ್ಲಿ ನಾನಿನ್ನ ಮರೆಯಲಾರೆ, 1977ರಲ್ಲಿ ಸನಾದಿ ಅಪ್ಪಣ್ಣ, 1978ರಲ್ಲಿ ಶಂಕರಗುರು, 1979ರಲ್ಲಿ ಹುಲಿ ಹಾಲಿನ ಮೇವು, 1982ರಲ್ಲಿ ಚಲಿಸುವ ಮೋಡಗಳು, 1983ರಲ್ಲಿ ಕವಿರತ್ನ ಕಾಳಿದಾಸ, 1986ರಲ್ಲಿ ಅನುರಾಗ ಅರಳಿತು, 1992ರಲ್ಲಿ ಜೀವನ ಚೈತ್ರ, 1993ರಲ್ಲಿ ಆಕಸ್ಮಿಕ, 1994ರಲ್ಲಿ ಒಡಹುಟ್ಟಿದವರು.